ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghav ಕಥೆಯ 38ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಮೈಥಿಲಿ ಮತ್ತು ರಾಘವ್ ಊಟ ಮಾಡಿ ಬಂದು ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ. ಆಗ ಅನು ಮೆಸೇಜ್ ಮಾಡ್ತಾಳೆ, ಏನು ಮಾಡ್ತಿದ್ದೀಯಾ, ಮಾಲ್ಡೀವ್ಸ್ ಹೇಗಿದೆ ಕೇಳ್ತಾಳೆ. ಚೆನ್ನಾಗಿದೆ, ನನಗೆ ಫ್ಲೈಟ್ನಲ್ಲಿ ಬರುವಾಗ ಭಯ ಆಯಿತು ತುಂಬ ಹೇಳ್ತಾಳೆ. ಯಾಕೆ ಭಯ, ಖುಷಿ ಪಡೋದು ಬಿಟ್ಟು ಭಯ ಅಂತೆ ಕೋತಿ ಹೇಳ್ತಾಳೆ ಅನು. ನೀನು ಹೋಗಿ ನೋಡು, ಭಯ ಆಗುತ್ತಾ ಇಲ್ವಾ ಗೊತ್ತಾಗುತ್ತೆ ಹೇಳಿ ಮೆಸೇಜ್ ಮಾಡ್ತಾಳೆ ಮೈಥಿಲಿ. ಆಯ್ತಮ್ಮ ಹೇಳ್ತಾಳೆ ಅನು. ಫ್ರೀ ಇದ್ದೀಯಾ, ಅಜ್ಜಿ ಚಿಕ್ಕಪ್ಪ ಇದ್ದಲ್ಲಿ ಹೋಗ್ತೀನಿ ಹೇಳ್ತಾಳೆ. ಹ್ಞೂ ಹೋಗು, ಕಾಲ್ ಮಾಡು ಹೇಳ್ತಾಳೆ ಮೈಥಿಲಿ. ಅನು ಮೈಥಿಲಿ ಮನೆಗೆ ಹೋಗಿ ಅಂಕಲ್ ಹೇಗಿದ್ದೀರಿ, ಯಾವಾಗ ಊರಿಗೆ ಹೋಗೋದು ಕೇಳ್ತಾಳೆ. ಸಂದಾಗೆ ಇದ್ದೀನಿ ಮಗ, ಮೈತು ಮದುವೆ ಆದಮೇಲೆ ಬಂದೇ ಇಲ್ಲ ನೀನು ಯಾಕೆ, ನಮ್ಮನ್ನು ಮಾತಾಡಿಸೋಕ್ಕೆ ಬರೋದಲ್ವ ಮಗ, ಮೈಥಿಲಿ ಇಲ್ಲದೆ ನಾವು ಎಷ್ಟು ಕಷ್ಟದಲ್ಲಿ ದಿನ ಕಳೆದ್ವಿ ಗೊತ್ತಾ, ಊರಿಗೆ ಹೋಗಬೇಕು ಅಂತ ಇದ್ವಿ, ಆದರೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಇದ್ವಿ, ನಾಳೆ ಹೊರಡ್ತೀವಿ ಹೇಳ್ತಾರೆ. ಹೌದಾ, ನನಗೆ ಮೈಥಿಲಿ ಇಲ್ಲದೆ ಬರೋಕೆ ಬೇಜಾರು ಆಗುತ್ತೆ ಅಂಕಲ್, ಅವಳು ತುಂಬ ನೆನಪಾಗ್ತಾಳೆ. ಆಯಿತು ಬಿಡು ಮಗ, ಮೈತು ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇರು. ಹ್ಞೂ ಅಂಕಲ್, ಮಾತಾಡ್ತಾ ಇರ್ತೀನಿ, ಈಗ ಕಾಲ್ ಮಾಡ್ತೀನಿ ಅದಕ್ಕೆ ಬಂದೆ ಹೇಳಿ ಮೈಥಿಲಿಗೆ ಕಾಲ್ ಮಾಡ್ತಾಳೆ. ರಿಸೀವ್ ಮಾಡ್ತಾಳೆ ಮೈಥಿಲಿ. ಶಂಕರಪ್ಪನ ತೋರಿಸ್ತಾಳೆ ಅನು. ಮೈಥಿಲಿಗೆ ತುಂಬ ಖುಷಿಯಾಗುತ್ತೆ. ಹೇಗಿದ್ದೀರಿ ಅಂತ ಕೈ ಸನ್ನೆನಲ್ಲಿ ಕೇಳ್ತಾಳೆ. ಸಂದಾಗೆ ಇದ್ದೀನಿ, ನೀನು ಹೇಗಿದ್ದೀಯಾ, ಭಯಪಟ್ಟಿಯಾ ಹೋಗುವಾಗ? ಹ್ಞೂ ಹೇಳ್ತಾಳೆ. ಹಾಗೆಲ್ಲ ಭಯ ಪಡಬೇಡ, ಏನೂ ಆಗಲ್ಲ, ಅಳಿಯಂದಿರು ಇದ್ದಾರೆ ನಿನ್ನ ಜೊತೆ ಹೇಳ್ತಾರೆ ಶಂಕರಪ್ಪ. ಅಜ್ಜಿ ಎಲ್ಲಿ ಕೇಳ್ತಾಳೆ. ಅವ್ವ ಅವ್ವ ಇಲ್ಲಿ ಬಾ, ನಮ್ಮ ಮೈತುನ ನೋಡು ಹೇಳಿ ಕರೀತಾನೆ. ನೀಲಮ್ಮ ಓಡ್ಕೊಂಡು ಬಂದಂಗೆ ಬರ್ತಾರೆ. ಎಲ್ಲಿ ಮೈತು ಕೇಳ್ತಾರೆ. ಇಲ್ಲಿ ಫೋನ್ನಲ್ಲಿ ಅವ್ವ ಹೇಳಿ ತೋರಿಸ್ತಾರೆ. ನೀಲಮ್ಮ ಮೈಥಿಲಿನ ನೋಡಿ ನನ್ನ ಬಂಗಾರ ಹೇಳಿ ದೃಷ್ಟಿ ತೆಗಿತಾರೆ. ಮೈಥಿಲಿ ಅಳ್ತಾ ಮಾತಾಡ್ತಾ ಇರ್ತಾಳೆ. ರಾಘವ್ ಮೈಥಿಲಿನ ನೋಡುವಾಗ ಮೊಬೈಲ್ ನೋಡ್ತಾ ಅಳ್ತಾ ಇರ್ತಾಳೆ. ಯಾಕೆ ಇವಳು ಅಳ್ತಾ ಇದ್ದಾಳೆ ಅಂತ ಹೋಗಿ ನೋಡ್ತಾನೆ. ಆಗ ವಿಡಿಯೋ ಕಾಲ್ನಲ್ಲಿ ಶಂಕರಪ್ಪ ನೀಲಮ್ಮ ಇರೋದು ನೋಡಿ ಇವರನ್ನ ನೋಡಿ ಅಳ್ತಿದ್ದಾಳ. ಶಂಕರಪ್ಪ ರಾಘವ್ನ ನೋಡಿ ಹೇಗಿದ್ದೀರಿ ಅಳೆ ಅಂದರೆ ಅಂತ ಕೇಳ್ತಾನೆ. ಆರಾಮಾಗಿದ್ದೀನಿ ಹೇಳ್ತಾನೆ.
ಅದು ಇವಳು ಅಳ್ತಾ ಇರೋದು ನೋಡಿ ಏನಾಯಿತು ಅಂತ ನೋಡೋಕೆ ಬಂದೆ, ನೀವು ಕಾಲಲ್ಲಿರೋದು ಗೊತ್ತಿರಲಿಲ್ಲ ಹೇಳ್ತಾನೆ. ಓಕೆ ಮಾತಾಡಿ ನೀವು, ಬಾಯ್ ಹೇಳಿ ಹೋಗ್ತಾನೆ. ಅನು ಹೇಳ್ತಾಳೆ, ಯಾಕೆ ಅಳ್ತೀಯ, ಸ್ಟ್ರಾಂಗ್ ಆಗಿ ಇರು ಸ್ವಲ್ಪ, ನಾವು ಚೆನ್ನಾಗಿ ಇರ್ತೀವಿ, ನೀನು ಹುಷಾರಾಗಿ ಇರು, ನಿನ್ನ ಗಂಡ ಕಾಯ್ತಾ ಇದ್ದಾನೆ ಹೋಗು ಹೇಳ್ತಾಳೆ ಅನು. ಆಗ ಶಂಕರಪ್ಪನು ಹೇಳ್ತಾನೆ, ಹ್ಞೂ ಮಗ, ಅವರು ಒಬ್ಬರೇ ಇದ್ದಾರೆ, ಅವರು ಜೊತೆ ಇರು, ಹುಷಾರು ಇಬ್ಬರು. ಹ್ಞೂ ಹೇಳಿ ತಲೆ ಆಡಿಸ್ತಾಳೆ. ನಾಳೆ ಕಾಲ್ ಮಾಡ್ತೀನಿ ಹೇಳ್ತಾಳೆ ಅನು. ಟೇಕ್ ಕೇರ್ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅಜ್ಜಿ ನಾಳೆ ಕಾಲ್ ಮಾಡೋಣ, ಈಗ ತುಂಬ ಲೇಟ್ ಆಗಿದೆ ಅಲ್ವಾ, ಅವರು ಮಲ್ಕೊಳ್ಳಿ ಹೇಳ್ತಾಳೆ ಅನು. ಹ್ಞೂ ಸರಿ, ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಹೌದಾ, ನೀವು ಒಂದು ಈ ಥರದ್ದು ದೊಡ್ಡ ಫೋನ್ ತಗೊಳ್ಳಿ ಅಂಕಲ್, ಮೈಥಿಲಿನ ನೋಡಬಹುದು ಹೇಳ್ತಾಳೆ. ಅದು ಹೇಗೆ ಒತ್ತೋದು ಗೊತ್ತಾಗಲ್ಲ ಮಗ, ಬೇಡ, ಊರಲ್ಲಿ ಯಾರು ತಾವನಾದರೂ ಇದ್ದರೆ ಮಾಡಿ ನೋಡ್ತೀನಿ ಹೇಳ್ತಾನೆ. ಸ್ವಲ್ಪ ದಿನ ಕಲ್ತ್ಕೊಂಡ್ರೆ ಗೊತ್ತಾಗುತ್ತೆ ಅಂಕಲ್, ನೀವು ಇಲ್ಲಿ ಇರ್ತಿದ್ರೆ ನಾನೇ ಹೇಳಿಕೊಡ್ತಿದ್ದೆ ಹೇಳ್ತಾಳೆ ಅನು. ಇನ್ನೊಂದು ಸಲ ಬಂದಾಗ ಹೇಳಿಕೊಡುವಂತೆ ಹೇಳ್ತಾರೆ ಶಂಕರಪ್ಪ. ಆಯಿತು, ನಾನು ಹೋಗ್ತೀನಿ, ಹ್ಞೂ ಹುಷಾರು ಹೇಳ್ತಾರೆ ನೀಲಮ್ಮ. ರಾಘವ್ ಮೈಥಿಲಿನ ನೋಡಿ ಮುಗಿತಾಳು ಪ್ರೋಗ್ರಾಮ್ ಕೇಳ್ತಾನೆ. ಬಾ ಮಮ್ಮಿಗೆ ಕಾಲ್ ಮಾಡ್ತೀನಿ ಹೇಳ್ತಾನೆ. ಅರುಂಧತಿ ಅವರಿಗೆ ವಿಡಿಯೋ ಕಾಲ್ ಮಾಡ್ತಾನೆ. ಹಾಯ್ ಇಬ್ಬರಿಗೂ, ಊಟ ಆಯ್ತಾ ಕೇಳ್ತಾರೆ. ಹ್ಞೂ ಆಯಿತು. ಇವಳು ಊಟ ಮಾಡಿಲ್ಲ, ಜ್ಯೂಸ್ ಕುಡಿ ಹೇಳ್ದೆ. ಯಾಕೆ ಊಟ ಮಾಡಿಲ್ಲ? ಚೆನ್ನಾಗಿಲ್ಲ ಅಂತೆ. ಅವಳಿಗೆ ಅದೆಲ್ಲ ತಿಂದು ಗೊತ್ತಿಲ್ಲ ಅಲ್ವಾ, ಹಾಗೆ ಇರಬೇಕು. ಇಂಡಿಯನ್ ಫುಡ್ ತಗೋ ಇನ್ನು. ಓಕೆ ಮಮ್ಮಿ ಹೇಳ್ತಾನೆ. ಮೈಥಿಲಿ ಮುಖ ಯಾಕೆ ಬಾಡಿದೆ, ಭಯ ಆಯ್ತಾ ಫ್ಲೈಟ್ನಲ್ಲಿ ಕೇಳ್ತಾರೆ. ಈಗ ಮನೆಯವರ ಜೊತೆ ಮಾತಾಡಿ 10 ಆಯಿತು, ಹಾಗೆ ಬೇಜಾರಿನಲ್ಲಿ ಇದ್ದಾಳೆ ಹೇಳ್ತಾನೆ ರಾಘವ್. ಯಾರು ಅನು ಕಾಲ್ ಮಾಡಿದ್ದ ಕೇಳ್ತಾರೆ. ಹ್ಞೂ ಹೇಳ್ತಾಳೆ ಮೈಥಿಲಿ. ನೀವು ಅಲ್ಲಿ ಖುಷಿಯಾಗಿ ಇರೋಕೆ ಹೋಗಿದ್ದು, ಬೇಜಾರು ಮಾಡಿಕೊಂಡು ಇರಬೇಡಿ ರಾಗ್, ಅವಳನ್ನು ಖುಷಿಯಾಗಿ ಇರೋ ಹಾಗೆ ನೋಡ್ಕೊ ಹೇಳ್ತಾರೆ. ಹ್ಞೂ ಮಮ್ಮಿ, ನೀನೇ ಬೇಜಾರು ಕೊಡಬೇಡ ಅವಳಿಗೆ. ಆಯಿತು ಮಮ್ಮಿ, ನಾವು ಮಲ್ಕೊಳ್ತೀವಿ, ನಾಳೆ ಬೇಗ ಏಳೋಕೆ ಇದೆ, ಒಂದು ಪ್ಲೇಸ್ಗೆ ಹೋಗೋಕೆ ಇದೆ ಹೇಳ್ತಾನೆ. ಹೌದಾ, okay bye, take care, bye ಮಾಡ್ತಾಳೆ ಮೈಥಿಲಿ. ಇಬ್ಬರು ಮಲ್ಕೊಳ್ತಾರೆ. ಅಶೋಕ್ಗೆ ರಾಘವ್ ಮಾಲ್ಡೀವ್ಸ್ಗೆ ಹೋಗಿರೋದು ಗೊತ್ತಾಗುತ್ತೆ. ಅವನು ವಾಪಸ್ ಬರಬಾರ್ದು ಅಂತ ಪ್ಲ್ಯಾನ್ ಮಾಡಿ ಸುಪಾರಿ ಕಿಲ್ಲರ್ಗೆ ಹೇಳ್ತಾನೆ. 10 ದಿನ ಮಾಲ್ಡೀವ್ಸ್ನಲ್ಲಿ ಇರ್ತಾರೆ, ಈ ಸಲ ಮಿಸ್ ಆಗಬಾರ್ದು ಹೇಳ್ತಾನೆ. ಓಕೆ ಬಾಸ್, ಈ ಸಲ ಮಿಸ್ ಆಗಲ್ಲ, ಯಾರಿಗೂ ಡೌಟ್ ಬರದೇ ಇರೋ ಹಾಗೆ ಕೆಲಸ ಆಗುತ್ತೆ ಹೇಳ್ತಾನೆ. ಓಕೆ ಗುಡ್ ಹೇಳಿ ಕಾಲ್ ಕಟ್ ಮಾಡ್ತಾನೆ ಅಶೋಕ್. ಆಗ ಬಿಂದು ಬರ್ತಾಳೆ. ನಮ್ಮ ಮಗಳಿಗೆ ಈ ಪರಿಸ್ಥಿತಿ ಬರೋ ಹಾಗೆ ಮಾಡಿ ಹನಿಮೂನ್ ಮಾಡ್ಕೊಳ್ಳೋಕೆ ಮಾಲ್ಡೀವ್ಸ್ಗೆ ಹೋಗಿದ್ದಾನೆ ಆ ರಾಘವ್. ಹೌದಾ, ನನಗೆ ಆಗ್ತಿರೋ ಸಂಕಟಕ್ಕೆ ಅವನು ನನ್ನ ಮುಂದೆ ಬಂದರೆ ಕತ್ತು ಹಿಸುಕಿ ಸಾಯಿಸಿ ಬಿಡ್ತೀನಿ, ಅಷ್ಟು ಕೋಪ ಇದೆ ಎದೆಯಲ್ಲಿ. ಸಮಾಧಾನ ಮಾಡ್ಕೋ, ನಾನು ನೋಡ್ಕೋತೀನಿ ಹೇಳ್ತಾನೆ ಅಶೋಕ್. ಅವರನ್ನು ನೆಮ್ಮದಿಯಾಗಿ ಇರೋಕೆ ಬಿಡಬಾರ್ದು ರೀ ಹೇಳ್ತಾ ಒಳಗೆ ಹೋಗ್ತಾಳೆ. ಇತ್ತ ದೇವಿ ಮತ್ತು ಪ್ರಿಯಾ ಊರಿಗೆ ಹೋಗೋಕೆ ರೆಡಿ ಮಾಡ್ತಾರೆ. ಶಂಕರಪ್ಪ ಫೋನ್ ಮಾಡ್ತಾನೆ. ಇವರು ಯಾಕೆ ಫೋನ್ ಮಾಡಿದ್ರು, ಅರುಂಧತಿ ಹೇಳಿರ್ಬಹುದಾ ನಾನು ಕಾಲ್ ಮಾಡಿದ್ದು ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡ್ತಾಳೆ. ಶಂಕರಪ್ಪ ಹೇಳ್ತಾನೆ, ನಾವು ನಾಳೆ ಊರಿಗೆ ಬರ್ತಾ ಇದ್ದೀವಿ, ಹಾಗೆ ನೀವು ಇನ್ನು ನಮ್ಮ ಜೊತೆನೇ ಇರಿ, ಇಲ್ಲಿ ಇಬ್ಬರು ಇರೋಕೆ ಕಷ್ಟ ಆಗುತ್ತೆ ನಿಮಗೆ, ಮೊದಲೇ ಹುಷಾರಿಲ್ಲ ನಿಮಗೆ. ಪ್ರಿಯಾ ಒಬ್ಳೆ ಏನು ಮಾಡೋಕೆ ಆಗುತ್ತೆ, ಅದಕ್ಕೆ ಈ ಮನೇನ ಬಾಡಿಗೆಗೆ ಕೊಟ್ಟು ಬರ್ತೀನಿ. ದೇವಿಗೆ ಶಾಕ್ ಆಗಿ ಕಿರುಚುತ್ತಾ ಕೇಳ್ತಾಳೆ, ಯಾಕ್ರಿ ಬಾಡಿಗೆಗೆ ಕೊಡ್ತೀರಿ? ನನ್ನ ಒಂದು ಮಾತು ಕೇಳದೆ ಯಾಕ್ರಿ ಬಾಡಿಗೆಗೆ ಕೊಡ್ತಾ ಇದ್ದೀರಿ? ನಮಗೆ ಈ ಹಳ್ಳಿನಲ್ಲಿ ಇರೋಕ್ಕೆ ಆಗಲ್ಲ, ಬಾಡಿಗೆಗೆ ಕೊಡಬೇಡಿ, ನಾವು ನಾಳೆ ಅಲ್ಲಿ ಬರ್ತಾ ಇದ್ದೀವಿ ಹೇಳ್ತಾಳೆ. ಈಗ ನೀನು ಸೊಂಟ ಸರಿ ಆಯಿತಾ? ಮೈಥಿಲಿ ಮದುವೆಗೆ ಬರೋಕೆ ನಡೆಯೋಕೆ ಆಗಲ್ಲ ಹೇಳ್ದೆ, ಈಗ ನಾಳೆನೇ ಬರ್ತೀನಿ ಹೇಳ್ತೀಯಾ? ಇಷ್ಟು ದಿನ ನಾಟಕ ಆಡ್ತಾ ಇದ್ದೆ ಅಲ್ವಾ? ನಾಳೆ ಇಲ್ಲಿ ಬರೋದು ಬೇಡ, ಇನ್ನು ಯಾವತ್ತೂ ಬರೋದು ಬೇಡ. ನಾಳೆ ನಾನು ಮನೆ ಕೀ ಬಾಡಿಗೆ ಅವರಿಗೆ ಕೊಟ್ಟು ಬರ್ತಾ ಇದ್ದೀನಿ. ನೀವು ಇಲ್ಲಿ ಬಂದರೆ ಬೀದಿನಲ್ಲಿ ಇರಬೇಕು. ಹೌದು ರೀ, ಆ ಮೂಗಿನ ಅರಮನೆಗೆ ಕಳಿಸಿ ನಿಮ್ಮ ಹೆಂಡತಿ ಮಗಳನ್ನು ಬೀದಿಗೆ ಹಾಕಿ ನಿಮ್ಮಂಥ ಮನುಷ್ಯನ ನಾನು ಎಲ್ಲೂ ನೋಡಿಲ್ಲ. ಅದೇಗೆ ಬಾಡಿಗೆಗೆ ಕೊಡ್ತೀರಿ ನಾನು ನೋಡ್ತೀನಿ. ನಾಳೆ ನಾನು ಬಂದು ಅವರನ್ನು ಓಡಿಸದೇ ಇರಲ್ಲ ಹೇಳ್ತಾಳೆ ದೇವಿ. ಹ್ಞೂ, ಓಡಿಸೋಕೆ ಅವರೇನು ಬಿಟ್ಟು ಬಂದಿಲ್ಲ, ಅಗ್ರಿಮೆಂಟ್ನಲ್ಲೇ ಇರೋದು. ಅದು ಅಲ್ಲದೆ ಅವನು ಪೊಲೀಸ್, ನೀನು ಇಲ್ಲಿ ಬಂದು ಗಲಾಟೆ ಮಾಡಿದರೆ ಅವನು ಸುಮ್ಮನಿರ್ತಾನ, ಒದ್ದು ಒಳಗೆ ಹಾಕ್ತಾನೆ. ಆಮೇಲೆ ನನ್ನ ಕರಿಬೇಡ, ಏನಾದರೂ ಮಾಡ್ಕೋ ಹೇಳಿ ಕಾಲ್ ಕಟ್ ಮಾಡ್ತಾನೆ ಶಂಕರಪ್ಪ. ದೇವಿ ತಲೆ ಮೇಲೆ ಕೈ ಇಟ್ಟು ಕೂತ್ಕೊಳ್ತಾಳೆ. ಏನಾಯಿತು ಮಮ್ಮಿ ಅಂತ ಕೇಳ್ತಾಳೆ ಪ್ರಿಯಾ. ಇನ್ನೂ ಏನು ಬಾಕಿ ಇದೆ ಆಗೋಕ್ಕೆ? ಆ ನಿನ್ನಪ್ಪ ನಮ್ಮನ್ನು ಬೀದಿಗೆ ತಂದು ಬಿಟ್ಟ, ಇರೋಕೆ ಒಂದು ಮನೇನೂ ಇಲ್ಲದೆ ಇರೋ ಹಾಗೆ ಮಾಡಿಬಿಟ್ಟ. ಯಾಕೆ ಮಮ್ಮಿ? ನಾವು ಇನ್ನೂ ಇಲ್ಲೇ ಇರಬೇಕಂತೆ, ಆ ಮನೇನ ಬಾಡಿಗೆಗೆ ಕೊಟ್ಟರು ಅಂತೆ. ಏನು ಹೇಳ್ತಾ ಇದೀಯ ಮಮ್ಮಿ? ಹ್ಞೂ ಕಣೆ, ನಾಳೆ ಬಾಡಿಗೆ ಅವರಿಗೆ ಕೊಟ್ಟು ಇಲ್ಲಿ ಬರ್ತಾರಂತೆ. ಮಮ್ಮಿ ನಾನಂತೂ ಇಲ್ಲಿ ಇರಲ್ಲ. ಈ ಅಪ್ಪ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ನಮ್ಮ ಪ್ರಾಣ ತಿನ್ನೋಕೆ? ಆ ಮೂಗಿಗೆ ಒಂದು ಒಳ್ಳೇದಾದರೆ ಸಾಕು ಅವರಿಗೆ, ನಾವು ಸತ್ರು ಚಿಂತೆ ಇಲ್ಲ ಅವರಿಗೆ. ಏನು ಮಾಡೋದು ಮಮ್ಮಿ ಅಂತ ಕೇಳ್ತಾಳೆ ಪ್ರಿಯಾ. ನಾಳೆ ಹೋಗಿ ನೋಡ್ಕೊಂಡು ಬರೋಣ, ಹಾಗೆ ಆ ಮೂದೇವಿ ಮನೆಗೆ ಹೋಗಿ ಉಗಿದು ಬರೋಣ. ಹ್ಞೂ ಮಮ್ಮಿ, ಅವಳು ನೆಮ್ಮದಿಯಾಗಿ ಇರಬಾರ್ದು, ಅವಳು ಬೀದಿಗೆ ಬರೋ ಹಾಗೆ ಮಾಡಬೇಕು. ಹ್ಞೂ ಮಮ್ಮಿ, ಬಿಡಬಾರ್ದು. ಇತ್ತ ಶಂಕರಪ್ಪ ನೀಲಮ್ಮ ಜೊತೆ ಹೇಳ್ತಾನೆ, ಅವ್ವ ದೇವಿ ನಾಳೆ ಇಲ್ಲಿ ಬರ್ತೀನಿ ಅಂದು, ನಾನು ಬಾಡಿಗೆಗೆ ಕೊಡ್ತೀನಿ ಅಂದೆ, ಕೂಗಾಡಿದ್ಲು. ಹೌದಾ, ಈಗ ಸೊಂಟ ಸರಿ ಆಗಿದೆ ಅವಳದು? ಎಲ್ಲ ನಾಟಕ ಅವ್ವ, ನಾಳೆ ನನ್ನ ಫ್ರೆಂಡ್ನ ಬರೋಕೆ ಹೇಳಬೇಕು. ಅವರು ಬಂದಾಗ ಫ್ರೆಂಡ್ ಇದ್ದರೆ ಬಾಡಿಗೆ ಕೊಟ್ಟಿದ್ದು ನಿಜ ಅಂದ್ಕೊಳ್ತಾಳೆ. ಹ್ಞೂ ಹಾಗೆ ಮಾಡು, ಬೀಗರ ಮನೆಗೂ ಹೋಗ್ಬಹುದು ಅವಳು, ಅವರಿಗೂ ಹೇಳಿ ಬಿಡಬೇಕು. ಹ್ಞೂ ಮಗ, ಮಲ್ಕೊ, ನಾಳೆ ಬೇಗ ಏಳಬೇಕು ಅಲ್ವಾ?
ಯೋಚನೆ ಮಾಡಬೇಡ ಹೇಳ್ತಾರೆ ನೀಲಮ್ಮ. ಶಂಕರಪ್ಪ ಮಲ್ಕೊಂಡು ಏನೇನೋ ಯೋಚನೆ ಮಾಡ್ತಾ ಇರ್ತಾನೆ. ಅರುಂಧತಿ ಅವರು ಮಲ್ಕೊಂಡು ಯೋಚನೆ ಮಾಡ್ತಾರೆ, ರಾಘವ್ಗೆ ಅಲ್ಲಿ ಅಟ್ಯಾಕ್ ಮಾಡಬಹುದಾ ಯಾರಾದರೂ? ಬಾಡಿಗಾರ್ಡ್ನ ಕಳಿಸ್ಬೇಕಿತ್ತು ನಾನು. ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡಿ ಕೇಳಬೇಕು ನಾಳೆ. ಏನೂ ತೊಂದರೆ ಆಗದೆ ಇದ್ದರೆ ಸಾಕು ಅಂದ್ಕೊಂಡು ಕಣ್ಣು ಮುಚ್ಚಿ ಮಲಗ್ತಾರೆ. ಮೈಥಿಲಿ ಮತ್ತು ರಾಘವ್ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ಸನ್ರೈಸ್ ನೋಡೋಕೆ ಹೋಗ್ತಾರೆ. ತುಂಬ ಚಳಿ ಇರುತ್ತೆ. ಮೈಥಿಲಿ ನಡುಗುತ್ತಾ ಇರ್ತಾಳೆ. ಇಬ್ಬರು ಜಾಕೆಟ್ ಹಾಕ್ಕೊಂಡು ಕವರ್ ಮಾಡಿದ್ರೂ ಚಳಿ ತಡೆಯಲು ಆಗ್ತಾ ಇಲ್ಲ ಅವರಿಗೆ. ಸನ್ರೈಸ್ ಆಗ್ತಾ ಇರುವಾಗ ಎಲ್ಲರೂ ಕಿರುಚುತ್ತಾರೆ. ರಾಘವನು ಕಿರ್ಚಿ ಖುಷಿ ಪಡ್ತಾನೆ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಮೈಥಿಲಿ ಅಂದ್ಕೊಳ್ತಾಳೆ, ಇವರೆಲ್ಲ ಸೂರ್ಯೋದಯ ನೋಡಿ ಯಾಕೆ ಇಷ್ಟು ಖುಷಿ ಪಡ್ತಾ ಇದ್ದಾರೆ? ಇದುವರೆಗೂ ಇವರೆಲ್ಲ ಸೂರ್ಯೋದಯ ನೋಡೇ ಇಲ್ಲ ಅನಿಸುತ್ತೆ. You know Maithili, ನಾನು ಇದುವರೆಗೂ ಸನ್ರೈಸ್ ನೋಡೇ ಇಲ್ಲ. ಇಂಥ ಸೀನ್ ಯಾರೂ ನೋಡಿರಲ್ಲ ಅಲ್ವಾ ಹೇಳ್ತಾನೆ. ಹ್ಞೂ ಹೇಳ್ತಾಳೆ ಮೈಥಿಲಿ. ರಾಘವ್ ಖುಷಿ ಪಡೋದು ನೋಡಿ ಮೈಥಿಲಿಗೆ ಏನೋ ಖುಷಿ. ರಾಘವ್ ಖುಷಿ ಪಡ್ತಾ ಇರೋದನ್ನು ಮೈಥಿಲಿ ವಿಡಿಯೋ ಮಾಡ್ತಾಳೆ. ರಾಘವ್ನು ಸೆಲ್ಫಿ ತೆಗಿತಾನೆ. ಮೈಥಿಲಿ ಹತ್ರನೂ ಫೋಟೋ ತೆಗೆಯೋಕ್ಕೆ ಹೇಳ್ತಾನೆ. ಸ್ವಲ್ಪ ಹೊತ್ತು ಬಿಟ್ಟು ಇಬ್ಬರು ಬಿಸಿ ಬಿಸಿ ಕಾಫಿ ಕುಡಿತಾರೆ. ರೂಮ್ಗೆ ಹೋಗಿ ಫೋಟೋನ ಅರುಂಧತಿ ಅವರಿಗೆ ಕಳಿಸ್ತಾನೆ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಬರುತ್ತೆ ರೂಮ್ಗೆ. ಇಬ್ಬರು ತಿಂದು ಮಲ್ಕೊಳ್ತಾರೆ. ರಾಘವ್ ಚಳಿ ಅಂತ ನಡುಗುತ್ತಾ ಇರ್ತಾನೆ. ಮೈಥಿಲಿ ರಾಘವ್ ಹತ್ರ ಹೋದಾಗ ತುಂಬ ಚಳಿ ಆಗ್ತಿದೆ ಹೇಳಿ ಮೈಥಿಲಿನ ಗಟ್ಟಿಯಾಗಿ ಅಪ್ಪಿಕೊಳ್ತಾನೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.